ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಮಹಾತ್ಮ ಗಾಂಧಿ ಜಯಂತಿಯ ಶುಭಾಶಯಗಳು. ಪ್ರಿಯ ವಿದ್ಯಾರ್ಥಿಗಳೇ, ಮಹಾತ್ಮ ಗಾಂಧಿ ಜಯಂತಿಯ ಕುರಿತು ಕೇವಲ 10 ಸಾಲಿನ ಭಾಷಣ. ಮಹಾತ್ಮ ಗಾಂಧೀಜಿಯವರು 1869 ಅಕ್ಟೋಬರ್ 2ರಂದು ಜನಿಸಿದರು. ಅವರ ಪೂರ್ಣ ಹೆಸರು ಮೋಹನದಾಸ್ ಕರಮ್ಚಂದ್ ಗಾಂಧಿ. ಅವರ ತಂದೆ ಹೆಸರು ಕರಮ್ಚಂದ್ ಗಾಂಧಿ. ಅವರ ತಾಯಿ ಹೆಸರು ಪುತ್ಲಿಬಾಯಿ. ಅವರ ಪತ್ನಿ ಹೆಸರು ಕಸ್ತೂರಬಾ ಗಾಂಧಿ. ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎನ್ನುವರು. ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಶ್ರೇಷ್ಠರು. ಅವರು 1930ರಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಿದರು. ಅವರು ಶಾಂತಿ ಮತ್ತು ಅಹಿಂಸೆಯ ಮಹಾನ್ ಅನುಯಾಯಿ. 30 ಜನವರಿ 1948ರಂದು ಅವರು ನಾಥೂರಾಮ್ ಗೋಡ್ಸೆಯಿಂದ ಕೊಲ್ಲಲ್ಪಟ್ಟರು. ಧನ್ಯವಾದಗಳು.